ಹಾಸನದ ತುಂಬ ಪ್ರಜ್ವಲಿಸಿದ ಪೆನ್‌ಡ್ರೈವ್,
ಸರ್, ಇದೆಲ್ಲ ಸರ್ಕಾರದ ಹುನ್ನಾರ.
ತಾತನ ಮಾನ ಕಳೆದ ಪ್ರಜ್ವಲ್ ರೇವಣ್ಣ,
ಅದಕ್ಕೆಲ್ಲ ಹೆದರಿ ಓಡೋಗನಲ್ಲ ನಾನು.
ಅಪ್ಪ ಮಗ ಇಬ್ಬರದ್ದು ಒಂದೇ ದಾರಿನ? ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಕೆಲವೊಮ್ಮೆ ಕೆಲವರಿಗೆ ನಾವ್ ಏನ್ ಮಾಡಿದ್ರೂ ನಡೆಯುತ್ತೆ, ನಮ್ಮನ್ನ ಯಾರೂ ಕೇಳೋರಿಲ್ಲ, ಕಾನೂನು ಸರ್ಕಾರ ಎಲ್ಲ ನಮ್ಮ ಕಾಲಡಿ ಬಿದ್ದಿರುತ್ತೆ ಅನ್ನೋ ಅಹಂಕಾರ ತಲೆಗೆ ತುಂಬಿದಾಗ ಇಂತಹ ಅನಾಹುತಗಳು ನಡೆಯುತ್ತೆ. ಹಾಸನದ ಪೆನ್‌ಡ್ರೈವ್ ಘಟನೆ ಕೂಡ ಈ ಮಾತಿಗೆ ಒಂದು ಸ್ಪಷ್ಟ ಉದಾಹರಣೆ. ಒಂದು ಪೆನ್‌ಡ್ರೈವ್ ಒಳಗೆ ಒಬ್ಬ ಮಾಜಿ ಪ್ರಧಾನಿಯ ಮೊಮ್ಮಗ, ಮಾಜಿ ಮಂತ್ರಿಯ ಮಗನ ಕಾಮಕಾಂಡದ ನೂರಾರು ಸಾವಿರಾರು ವಿಡಿಯೋಗಳು ಅಡಗಿವೆ ಅಂದ್ರೆ ಆತ ಅದೆಂತಹ ವಿಕೃತ ಕಾಮಿಯಾಗಿರ್ಬೇಕು. ಎಷ್ಟಕ್ಕೂ ಈ ವಿಡಿಯೋಗಳನ್ನ ಯಾರೋ ಕದ್ದು ಚಿತ್ರೀಕರಣ ಮಾಡಿದ್ರೆ ಆ ಮಾತೆ ಬೇರೆಯಾಗಿತ್ತು. ಆದ್ರೆ ಅಷ್ಟೂ ವಿಡಿಯೋಗಳನ್ನ ಪ್ರಜ್ವಲ್ ರೇವಣ್ಣ ಅನ್ನೋ ಒಬ್ಬ ಸಂಸದ ತಾನೇ ರೆಕಾರ್ಡ್ ಮಾಡಿದ್ದಾನಂತೆ ಅಂದ್ರೆ ಅದಕ್ಕಿಂತ ಮತ್ತೊಂದು ವಿಕೃತಿ ಬೇರೆ ಇದೆಯಾ? ಕೆಲವು ಕುಟುಂಬಗಳು ಒಂದೊಂದು ತಾಲೂಕು ಹಾಗೂ ಜಿಲ್ಲೆಯನ್ನ ತಮ್ಮದೇ ಸೆಪರೇಟ್ ರಾಜ್ಯ ಅನ್ನೋ ಹಾಗೆ ಹಿಡಿತದಲ್ಲಿ ಇಟ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾರೆ. ಅಲ್ಲಿನ ಜಿಲ್ಲಾಧಿಕಾರಿ ಎಸ್ಪಿಯಿಂದ ಹಿಡಿದು ಸರ್ಕಾರದ ಇಡೀ ವ್ಯವಸ್ಥೆ ಅವರ ಕಪಿ ಮುಷ್ಟಿಯಲ್ಲಿರೋ ಹಾಗೆ ನೋಡ್ಕೋತಾರೆ. ಒಂದ್ ಸಮಯದಲ್ಲಿ ಬಳ್ಳಾರಿ ಹಾಗೆ ಇತ್ತು, ನಂತರ ಕನಕಪುರ ಕೂಡ ಅದೇ ದಾರಿ ಹಿಡಿತು. ಇಂತಹ ಕೆಟ್ಟ ರಾಜಕೀಯ ಹಿಡಿತಕ್ಕೆ ಸಿಕ್ಕಿದ ಮತ್ತೊಂದು ಜಿಲ್ಲೆ ಅಂದ್ರೆ ಅದು ಹಾಸನ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಹಾಸನ ಜಿಲ್ಲೆ ರೇವಣ್ಣ ಕುಟುಂಬದ ಪಿತ್ರಾರ್ಜಿತ ಆಸ್ತಿ ಅನ್ನೋ ಹಾಗೆ ಅವರ ಹಿಡಿತಕ್ಕೆ ಒಳಗಾಗಿದೆ. ರೇವಣ್ಣನವರ ದರ್ಪ, ಭವಾನಿ ರೇವಣ್ಣನವರ ಅಹಂಕಾರ, ಪ್ರಜ್ವಲ್ ರೇವಣ್ಣನ ಈ ವಿಡಿಯೋಗಳೇ ಇದಕ್ಕೆ ಸಾಕ್ಷಿ. ಕೆಲವು ತಿಂಗಳ ಹಿಂದೆ ಭವಾನಿ ರೇವಣ್ಣ ಇದ್ದಂತಹ ಕಾರಿಗೆ ಒಂದು ಬೈಕ್ ಗುದ್ದಿದಾಗ ಭವಾನಿ ರೇವಣ್ಣ ತೋರಿದ ಅಹಂಕಾರ ಕೇವಲ ಒಂದು ಟ್ರೇಲರ್ ಆಗಿತ್ತು. ಆ ದಿನ ಆಕೆ ಆಡಿದ ಮಾತುಗಳು, ತೋರಿದ ದುರಹಂಕಾರಕ್ಕೆ ಇಡೀ ಕರ್ನಾಟಕ ಅಸಹ್ಯಪಟ್ಟಿತ್ತು.
ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು, ಬಸ್ಸಿಗೆ ಗಿಸ್ಸಿಗೆ ಸಿಗಾಕೊಂಡು. ಅವ್ನ್ ಸತ್ತೋಯ್ತಾನೆ ಅಂತ ಅವನ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ. 1.5 ಕೋಟಿ ರೂಪಾಯಿ ಗಾಡಿ ಯಾವನ್ ಡ್ಯಾಮೇಜ್ ಕಟ್ತಾನೀಗ?
ಈಗ ಅದೇ ಮಹಾತಾಯಿಯ ಮಗನ ನೀಲಿ ಸಿನಿಮಾಗಳ ಸರಮಾಲೆಯೇ ಬಿಡುಗಡೆಯಾಗಿದೆ. ಇಂತಹ ಮೊಮ್ಮಗನಿಗೋಸ್ಕರ ದೇವೇಗೌಡರು ಹಾಸನ ಕ್ಷೇತ್ರವನ್ನ ತ್ಯಾಗ ಮಾಡಿದ್ದು ನಿಜಕ್ಕೂ ಕೂಡ ದುರ್ದೈವ. ತನ್ನ ಕುಟುಂಬದಲ್ಲಿ ಒಬ್ಬರು ಮಾಜಿ ಪ್ರಧಾನಿ ಇದ್ದಾರೆ, ಒಬ್ಬ ಮಾಜಿ ಮುಖ್ಯಮಂತ್ರಿ ಇದ್ದಾರೆ, ಮನೆ ತುಂಬಾ ಶಾಸಕರು ಮಂತ್ರಿಗಳಿದ್ದಾರೆ ಅನ್ನೋ ಕನಿಷ್ಠ ಪ್ರಜ್ಞೆಯೂ ಇಲ್ಲದೆ ಇಂತಹ ಕಾಮದ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ ಅಂದ್ರೆ ಅವನ ಉಡಾಫೆ ಯಾವ ಮಟ್ಟಕ್ಕಿರಬಹುದು ನೀವೇ ಊಹೆ ಮಾಡ್ಕೊಳ್ಳಿ. ಎಷ್ಟಕ್ಕೂ ಈತ ಶೋಷಣೆ ಮಾಡಿದ್ದು ಯಾರೋ ಒಬ್ಬಿಬ್ರು ಮಹಿಳೆಯರನ್ನಲ್ಲ, ನೂರಾರು ಸಾವಿರಾರು ಮಹಿಳೆಯರನ್ನ ಈತ ನಿರಂತರವಾಗಿ ಶೋಷಣೆ ಮಾಡಿ ಲೈಂಗಿಕವಾಗಿ ಬಳಸ್ಕೊಂಡು ಬಂದಿದ್ದಾನಂತೆ. ಅದರಲ್ಲಿ ಯುವತಿಯರಿಂದ ಹಿಡ್ಕೊಂಡು ಅವನ ತಾಯಿ ವಯಸ್ಸಿನ ಸಂತ್ರಸ್ತೆಯರು ಇದ್ದಾರಂತೆ. ಮನೆ ಕೆಲಸದವರಿಂದ ಹಿಡಿದು ಮಹಿಳಾ ಪೊಲೀಸ್ ಅಧಿಕಾರಿಗಳ ತನಕ ಈತನ ಕಾಮಕಾಂಡಕ್ಕೆ ಬಳಕೆಯಾಗಿದ್ದಾರಂತೆ. ಈತನ ತಲೆಯಲ್ಲಿ ಅಧಿಕಾರದ ಮದ ಯಾವ ರೀತಿಯಲ್ಲಿ ತುಂಬಿಕೊಂಡಿತ್ತು ಅಂದ್ರೆ ಸಮವಸ್ತ್ರದಲ್ಲಿದ್ದ ಮಹಿಳಾ ಪೊಲೀಸ್ ಅಧಿಕಾರಿಯನ್ನೂ ಕೂಡ ತನ್ನ ತೆವಲಿಗೆ ಬಳಸ್ಕೊಂಡಿದ್ದಾನಂತೆ. ಅದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾನಂತೆ. ಇವರಲ್ಲಿ ಆತನಲ್ಲಿರೋ ಅಧಿಕಾರ, ಹಣ, ದೌರ್ಜನ್ಯಕ್ಕೆ ಹೆದರ್ಕೊಂಡೇ ಅವನ ಈ ಕೆಟ್ಟ ಕೃತ್ಯದಲ್ಲಿ ಭಾಗಿಯಾದ ಮಹಿಳೆಯರೇ ಜಾಸ್ತಿ. ಹಾಸನದಲ್ಲಿ ಇವರ ಹವಾ ಹೇಗಿದೆ ಅಂದ್ರೆ ಇವರ ವಿರುದ್ಧ ಮಾತಾಡೋ ಧೈರ್ಯ ಯಾರಿಗೂ ಇಲ್ಲ. ಇವರ ವಿರುದ್ಧ ಪೊಲೀಸ್ಗೆ ದೂರ್ ಕೊಟ್ಟರೂ ಪ್ರಯೋಜನ ಆಗೋದಿಲ್ಲ. ಅಲ್ಲಿನ ಪೊಲೀಸ್ ಇಲಾಖೆಯೂ ಈ ಕುಟುಂಬ ಹೇಳಿದಂತೆ ಕೇಳೋ ಪರಿಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಈಗಾಗಲೇ ಕೆಲವು ಘಟನೆಗಳೇ ಸಾಕ್ಷಿಯಾಗಿವೆ. ಕೆಲವು ಸಮಯದ ಹಿಂದೆ ಜಮೀನು ವಿವಾದ ಪ್ರಕರಣವೊಂದರಲ್ಲಿ ಅನ್ಯಾಯಕ್ಕೆ ಒಳಗಾದಂತಹ ವ್ಯಕ್ತಿಯೊಬ್ಬರ ಮಾತುಗಳನ್ನ ನೀವು ಕೇಳಿರಬಹುದು.
ಫೋನ್ ಮಾಡಾದ್ಮೇಲೆ ನಾನೇನು ಮಾಡ್ತೀನಿ, ಅವ್ರ ಮನೆಗೆ ಹೋಗ್ತೀನಿ. ಹೋಗಾದ್ಮೇಲೆ ಹೊರಗಡೆ ನಿಂತಿರ್ತಾರೆ, ಅವರೇ ನಿಂತಿರ್ತಾರೆ. ಜೊತೆಯಲ್ಲಿ ಮನೆ ಕೆಲಸ ಮಾಡೋನು ಒಬ್ಬ ಅಜಿತ ಅಂತೇಳಿ ಅವನು ಅಲ್ಲೇ ಇರ್ತಾನೆ. ಜೊತೆಲಿ ಅವ್ರ ಜೊತೆನೇ ಕ್ಯಾಜುವಲಾಗಿ ಮಾತಾಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾನೆ. ನಾನು ಕ್ಯಾಜುವಲಾಗಿ ಒಳಗಡೆ ಹೋಗ್ತೀನಿ ಅವ್ರ ಮನೆಗೆ. ಹೋಗಾದ್ಮೇಲೆ ಮನೆ ಒಳಗಡೆ ಭವಾನಿ ಮೇಡಮ್ ಅಲ್ಲೇ ಕೂತಿರ್ತಾರೆ, ಹಾಲಲ್ಲಿರ್ತಾರೆ. ಸರಿ, ಹಂಗೆ ಮಾತಾಡ್ಕೊಂಡು ಒಳಗಡೆ ಎರಡನೇ ಹಾಲಿದೆ, ಅಲ್ಲಿ ಕರ್ಕೊಂಡು ಹೋಗಾದ್ಮೇಲೆ ನಿನ್ನ ಮೊಬೈಲ್ ಕೊಡು ಅಂತ ಕೇಳ್ತಾರೆ. ನಾನು ಏನಕ್ಕೆ ಅಂತ, ಇಲ್ಲ ಕೊಡಿಲಿ ಅಂತ ಹೇಳ್ಬಿಟ್ಟು ಫೋನ್ ಮಾಡೋಕ್ಕೆ ಅಂದ್ಬಿಟ್ಟು ಇಸ್ಕೊಂತಾರೆ. ಇಸ್ಕೊಂಡವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂತಾರೆ. ಅಲ್ಲೇ ಫೋನ್ ಸ್ವಿಚ್ ಆಫ್ ಆದಮೇಲೆ ಮತ್ತೆ ಅಲ್ಲಿಂದ ಶುರು ಆಗುತ್ತೆ ನನಗೆ. ನಿನ್ಗೆ ಅವತ್ತೇ ಹೇಳ್ದೆ ನಾನು ಪ್ರಾಪರ್ಟಿ ಬರ್ಕೊಡು ಅಂತೇಳಿ, ಯಾಕೆ ಪ್ರಾಪರ್ಟಿ ಬರ್ಕೊಟ್ಟಿಲ್ಲ? ನಾನು ಅದಕ್ಕೆ ಯಾವ ಪ್ರಾಪರ್ಟಿ ಅಂತ ನಾನು ಕೇಳ್ತೀನಿ. ಅದಕ್ಕೆ ನಿಮ್ಮದು ಕಲ್ಬೆಟ್ಟಲ್ಲಿ ತೋಟ ಇದೆಯಲ್ಲ, ಆ ತೋಟ ಬರ್ಕೊಡು ಅಂತ ಕೇಳಿದ್ನಲ್ಲ ಅವತ್ತೇ, ನೀವು ಬರ್ಕೊಟ್ಟಿಲ್ಲ ಅಂತ. ನಾನು ಯಾಕೆ ಬರ್ಕೊಡ್ಲಿ, ಅವತ್ತೇ ಹೇಳಿಲ್ವಾ ನಿಮಗೆ ಅಂತ. ನೀವು ನೋಡಿ ತಮಾಷೆ ಅಂತಂದ್ರೆ ಇವತ್ತು ಹೆಂಗೆ ಸೀರಿಯಸ್ಸಾಗಿ ಕೇಳ್ತಾ ಇದ್ದೀರಾ ಅಂತ ನಾನು ಅಂದೆ. ಅದಕ್ಕೆ ಅವರಿದ್ದವರು, ಇಲ್ಲ ಇಲ್ಲ ನಾನು ಸೀರಿಯಸ್ಸಾಗಿ ಕೇಳಿದ್ದು, ನನಗೆ ಆ ತೋಟ ಬೇಕು, ನನಗೆ ಬರ್ಕೊಡು. ನಾನು ಬರ್ಕೊಡಲ್ಲ ಅಂತ ಅಪೋಸ್ ಮಾಡ್ತೀನಿ. ಅದಾದಮೇಲೆ ನನಗೆ ದೈಹಿಕವಾಗೆಲ್ಲ ಹಲ್ಲೆ ಮಾಡ್ತಾರೆ. ಆದರೂ 11:30ವರೆಗೂ ಅಲ್ಲಿ ಇದೇ ರೀತಿ ನಡೀತಾರೆ. 9 ಗಂಟೆಯಿಂದ 11 ಗಂಟೆವರೆಗೂ ಇದೇ ನಮಗೂ ಅವ್ರಿಗೂ ವಾಗ್ವಾದ ನಡೆಯುತ್ತೆ, ಹಲ್ಲೆ ಮಾಡ್ತಾರೆ. ನಾನು ವಾದ ಮಾಡ್ತೀನಿ ಅಂತ ಇರ್ತೀನಿ. ಅದಾದಮೇಲೆ 11:15, 11:30ಗೆ ನನ್ನ ಹೆಂಡ್ತಿನ ಕರ್ಕೊಂಬರ್ತಾರೆ ವಿನಯ್ ಕುಮಾರ್ ಪೊಲೀಸು. ಕರ್ಕೊಬಂದಮೇಲೆ ಅವರು ಭವಾನಿ ಮೇಡಮ್ ಅಲ್ಲೇ ಇದ್ದಾರೆ. ಅವ್ರು ಕೇಳ್ತಾರೆ ಅವಳಿಗೆ, ನಿಮ್ಮ ಗಂಡನಿಗೆ ಹೇಳ್ಬಿಟ್ಟು ಪ್ರಾಪರ್ಟಿ ಏನಿದೆ ಅದನ್ನ ಬರ್ಕೊಡೋಕೆ ಹೇಳು ಅಂತೇಳಿ. ಅದಕ್ಕೆ ಅವಳಿದ್ದವಳು, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನೀವೇನಾದ್ರು ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾರೆ. ಏನು ಅವ್ರ ಹತ್ರ ಏನು ಮಾತಾಡೋದು, ನೀನು ಬರ್ಕೋ, ನೀನು ಹೇಳು, ಅವ್ನಿಗೆ ಹೇಳ್ತಾ ಇದ್ದೀವಿ ಕೇಳ್ತಾ ಇಲ್ಲ, ನೀವು ಹೇಳಿಲ್ಲ, ನೀವು ಬರ್ಕೊಡ್ಲಿಲ್ಲ ಅಂತಂದರೆ ನಿಮ್ಮ ಮನೆಯಿಂದ ಹೊರಗಡೆಗೆ ಇಬ್ಬರು ಹೋಗಲ್ಲ, ಇಲ್ಲ ಸಾಯಿಸ್ತೀನಿ ಅಂತ ಹೇಳ್ತಾರೆ. ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ನನಗೂ ಅದಕ್ಕೂ ಗೊತ್ತಿಲ್ಲ, ನಂಗೆ ಅಂಟ ಉಂಟು ನೀವು ಉಂಟು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಇವರಿದ್ದರು ಹೊರಗಡೆ ಪೊಲೀಸ್ನವ್ರು ಇರ್ತಾರೆ, ವಿನಯ್ ಕುಮಾರ್ ಬಂದಿದ್ದಾರೆ ಅವರು, ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ದೀಪಕ್ ಅಂತೇಳಿ ಬರ್ತಾರೆ. ಅವ್ರು ಬಂದು ಒಳಗಡೆ ಕರೀತಾರೆ, ನೋಡು ಇವನು ಬರ್ಕೊಡ್ಲಿ ಪ್ರಾಪರ್ಟಿನ, ನೀವು ಬರ್ಕೊಡ್ಲಿಲ್ಲ ಅಂದರೆ ನಾನು ಹೇಳ್ದವ್ರಿಗೆ, ಮತ್ತು ನಾನು ಹೇಳಿದ ಮಾತು ಕೇಳಲಿಲ್ಲ ಅಂತಂದರೆ ಇವನ ಮೇಲೆ ನಾನು ಸುಳ್ಳು ಕೇಸ್ ಹಾಕಿಸ್ತೀನಿ, ನಾನು ಏನು ಕೇಸ್ ಹಾಕ್ತೀನಿ ಹೇಳ್ತೀನಿ, ಅದಕ್ಕೆ ಕೇಸ್ ಚಾರ್ಜ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅವರಿದ್ದವರು ಇಲ್ಲ ಪೊಲೀಸ್ ಇದ್ದಾರೆ, ಏಯ್ ನಾನು ಹೇಳ್ತಾ ಇದ್ದೀನಿ ಕೇಳು, ಅವ್ರು ಏನು ಹೇಳ್ತಾರೆ ಅದನ್ನು ಮಾಡೋದು ಕಲ್ತ್ಕೊಂಡು ನೀನು, ಇಲ್ಲ ಅಂದ್ರೆ ಮನೆಯಿಂದ ಹೊರಗಡೆ ಹೋಗಲ್ಲ, ಏನು ಬೇಕಾದ್ರೆ ಮಾಡ್ಕೊಳ್ಳಿ ಮೇಡಮ್ ನೀವು ಅಂತೇಳಿ ಡೋರ್ ಹಾಕೊಂಡು ಹೊರಗಡೆ ಹೋಗ್ತಾರೆ ಅವ್ರು ಸರ್ಕಲ್ ಇನ್ಸ್ಪೆಕ್ಟ್ರು ದೀಪಕ್. ಹಂಗಂತ ಹೊರಗಡೆ ಹೋದ್ಮೇಲೆ ಭವಾನಿ ಮೇಡಮ್ ನನ್ನ ಹೆಂಡ್ತಿಗೆ ಹಲ್ಲೆ ಮಾಡ್ತಾರೆ, ಇಟ್ಕೊಂಡು ಹೊಡಿತಾರೆ, ಕಾಲಿಂದ ಒದಿತಾರೆ. ಒದ್ದಾಗ ನಾನು ಹೇಳ್ತೀನಿ, ಇಲ್ಲ ನನ್ನ ಹೆಂಡ್ತಿ 3 ತಿಂಗಳು ಪ್ರೆಗ್ನೆಂಟ್ ಇದ್ದಲ್ಲ, ಕನ್ಸೀವ್ ಇದ್ದಾಳೆ, ಅವಳಿಗೆ ಹಲ್ಲೆ ಮಾಡಬೇಡಿ ನಿಮಗೆ ಅಂತ ಹೇಳ್ತೀನಿ. ಆದರೂ ಕೇಳಲ್ಲ, ನೀವಿದ್ರೆ ಎಷ್ಟು ಹೋದ್ರೆ ಎಷ್ಟು ನನಗೆ ಗೊತ್ತೈತೆ ಹೆಂಗೆ ನಿಮ್ಮ ತಗೊಳ್ಳೋದು ಅಂತ ಹೇಳ್ಬಿಟ್ಟು ಹೊಡಿತಾರೆ. ಅವಳು ಹೊಡೆದಿದ್ದು ಏಟಿಗೆ ಅವಳು ಅಲ್ಲೇ ಬಿದ್ದೋಗ್ತಾಳೆ, ಅನ್ಕಾನ್ಷಿಯಸ್ ಆಗ್ತಾಳೆ.
ಅಷ್ಟೇ ಅಲ್ಲ, ಇವರಿಂದ ಒಬ್ಬ ವಕೀಲರ ಕುಟುಂಬವು ದೌರ್ಜನ್ಯಕ್ಕೆ ಒಳಗಾಗಿರೋ ಬಗ್ಗೆಯೂ ನಿಮ್ಗೆ ಗೊತ್ತಿರಬಹುದು.
ನಿಂತರ ಈ ಲೊಚ್ಚ ಲೆವೆಲ್ ನಾವು ಇಳಿಯಲ್ಲ. ನಾವಲ್ಲಿ ಗೌರವವಾಗಿ ಬದುಕಿದ್ರೆ ಗೌರವ. ನೀನು ಅನ್ಕೊಂಡಿರ್ಬೋದಲ್ಲಿ ನಾನು ದೊಡ್ಡ ಲೀಡ್ರು ಅಂತೇಳಿ, ನಿನಗಿಂತ ಒಂದು ಹಂತ ಮೇಲಿದ್ದೀನಿ ಅಂತ ಮರಿಬೇಡ ರೇವಣ್ಣ ಇದ್ ನೀನು.
ಇದು ಬೆಳಕಿಗೆ ಬಂದ ಬೆರಳೆಣಿಕೆ ಪ್ರಕರಣಗಳು ಮಾತ್ರ. ಇವರ ವಿರುದ್ಧ ತಲೆ ಎತ್ತಿದವರನ್ನ ಯಾವ ರೀತಿಯಲ್ಲಿ ಮಟ್ಟ ಹಾಕ್ತಾರೆ ಅಂದ್ರೆ ಮತ್ತೆ ಅವರು ತಲೆ ಎತ್ತೋದಕ್ಕೂ ಸಾಧ್ಯ ಇರೋದಿಲ್ಲ. ಈ ಅಹಂಕಾರವೇ ಈಗ ಮೂರನೇ ತಲೆಮಾರಿನ ಮಹಾಶೂರನ ಲೈಂಗಿಕ ದೌರ್ಜನ್ಯಕ್ಕೆ ಸಾಕ್ಷಿ. ಪ್ರಜ್ವಲ್ ರೇವಣ್ಣ ಅನ್ನೋ ಗೋಮುಖ ವ್ಯಾಘ್ರ ನೂರಾರು ಮಹಿಳೆಯರನ್ನ ತನ್ನ ಕಾಮ ತೃಷೆಗೆ ಬಳಸ್ಕೊಂಡಿದ್ದಷ್ಟೇ ಅಲ್ಲ, ಅದರ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಟ್ಕೊಂಡಿದ್ದು ಈಗ ತನಗೆ ತಾನೇ ಗುಂಡಿ ತೋಡ್ಕೊಂಡಂತಾಗಿದೆ ಅನ್ನೋದು ಅಲ್ಲಿನ ಜನರ ಮಾತು. ಇನ್ನು ರೆಕಾರ್ಡ್ ಮಾಡಿಕೊಂಡ ವಿಡಿಯೋಗಳನ್ನ ರಹಸ್ಯವಾಗಿಟ್ಕೊಳ್ಳೋದಕ್ಕೂ ಸಾಧ್ಯವಾಗದೆ ಇದೀಗ ಪೆನ್ಡ್ರೈವ್ ರೂಪದಲ್ಲಿ ಹಾಸನದ ಬೀದಿ ಬೀದಿಗಳಲ್ಲಿ, ಪಾರ್ಕು, ಬಸ್ ಸ್ಟ್ಯಾಂಡ್ಗಳಲ್ಲಿ ಚೆಲ್ಲಾಡಿವೆ. ಚುನಾವಣೆ ಸಮಯ ನೋಡ್ಕೊಂಡೇ ಯಾರೋ ಈ ವಿಡಿಯೋಗಳನ್ನ ಜನರ ಕೈಗೆ ಸಿಗೋ ಹಾಗೆ ಮಾಡಿದ್ದಾರೆ. ಇದು ಒಂದು ರಾಜಕೀಯ ಷಡ್ಯಂತ್ರವೂ ಇರಬಹುದು. ಇವೆಲ್ಲವೂ ನಿಜವೇ ಆದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಮಾಡಿದ್ದಷ್ಟೇ ಅಪರಾಧ, ಈ ವಿಡಿಯೋಗಳನ್ನ ಹಂಚಿಕೆ ಮಾಡಿದವರದ್ದೂ ಅಪರಾಧ. ಯಾಕೆಂದ್ರೆ ಆ ವಿಡಿಯೋದಲ್ಲಿ ಪ್ರಜ್ವಲ್ ರೇವಣ್ಣ ಒಬ್ಬರೇ ಇಲ್ಲ, ಅಲ್ಲಿ ನೂರಾರು ಮಹಿಳೆಯರಿದ್ದಾರೆ. ವಿಡಿಯೋ ಹಂಚಿಕೆ ಮಾಡಿದ ನೀಚ ಮನಸ್ಥಿತಿಯ ವ್ಯಕ್ತಿಗಳು ಆ ಹೆಣ್ಣು ಮಕ್ಕಳ ಮಾನ ಗೌರವದ ಬಗ್ಗೆ ಯೋಚಿಸದೇ ಇರೋದು ನಾಚಿಕೆಗೇಡಿನ ಸಂಗತಿ. ತನಗಾಗದಂತಹ ಒಬ್ಬ ವ್ಯಕ್ತಿಯ ಮಾನ ಕಳೆಯೋದಕ್ಕಾಗಿ ನೂರಾರು ಸಾವಿರಾರು ಮಹಿಳೆಯರ ಮಾನವನ್ನ ಬೀದಿಗೆ ತರೋ ಈ ನೀಚ ಪ್ರಯತ್ನ ಪ್ರಜ್ವಲ್ ಮಾಡಿದಷ್ಟೇ ಕೀಳು ಮನಸ್ಸಿನ ಕೆಲಸ.
ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಕೃತ್ಯ ಇದೆಯಲ್ಲ, ಕರ್ನಾಟಕದ ಇತಿಹಾಸ ಅಲ್ಲ, ಭಾರತದ ಇತಿಹಾಸದಲ್ಲೇ ಯಾವ ಜನಪ್ರತಿನಿಧಿನೂ ಇಂತಹ ಕೆಲಸ ಮಾಡೋ ಧೈರ್ಯನೂ ಮಾಡಿಲ್ಲ, ಇಷ್ಟು ದರ್ಪನೂ ತೋರಿಸಿಲ್ಲ, ಅಧಿಕಾರದ ದರ್ಪ. ಆ ಹೆಣ್ಮಕ್ಳಿದಾರಲ್ಲ, ಸಾವಿರಾರು ಹೆಣ್ಮಕ್ಳು, ಅವರೆಲ್ಲ ಧ್ವನಿ ಇಲ್ದಿರುವಂತ ಹೆಣ್ಮಕ್ಳು. ಯಾಕೆಂದ್ರೆ ನಾನು ಡೀಟೇಲ್ಸ್ ಹೇಳಕ್ ಮುಂಚೆ ಹೇಳ್ತೀನಿ, ಇನ್ನು ಮುಂದೆ ಯಾವುದೇ ರಾಜಕಾರಣಿ ಆಗ್ಬೋದು, ಎಂತಹ ಪ್ರಭಾವಿ ಮನುಷ್ಯ ಆಗ್ಬೋದು, ಕರ್ನಾಟಕದ ಹೆಣ್ಮಕ್ಳ ಬಗ್ಗೆ ಈ ರೀತಿ ಕೆಟ್ಟದಾಗಿ ಕನಸಲ್ಲೂ ಕಾಣಬಾರ್ದು, ಭಾರತದ ಹೆಣ್ಮಕ್ಳ ಬಗ್ಗೆನೂ ಕೆಟ್ಟದಾಗಿ ಕನಸಲ್ಲೂ ಕಾಣಬಾರ್ದು. ಪ್ರಜ್ವಲ್ ರೇವಣ್ಣಂಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಇದು ಒಂದು ಲೆಸನ್ ಆಗ್ಬೇಕು.
ಈಗ ಸರ್ಕಾರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ದಳವನ್ನ ನೇಮಕ ಮಾಡಿದೆ. ಈ ಪ್ರಕರಣದಲ್ಲಿ ತಪ್ಪು ಮಾಡಿದ ಪ್ರಜ್ವಲ್ಗೆ ಶಿಕ್ಷೆ ಆಗೋ ಹಾಗೆ ಈ ವಿಡಿಯೋಗಳನ್ನ ಸಾರ್ವಜನಿಕವಾಗಿ ಹಂಚಿಕೆ ಮಾಡಿದವರಿಗೂ ಅಷ್ಟೇ ದೊಡ್ಡ ಶಿಕ್ಷೆಯಾಗಬೇಕು.
ಆಲ್ರೆಡಿ ಸರ್ಕಾರ SITಗೆ ಇದನ್ನ ಕೇಸ್ನ ಒಪ್ಪಿಸಿದ ಮೇಲೆ ಇದು ಅವರ ಜವಾಬ್ದಾರಿ ಇರುತ್ತೆ. ನನ್ನ ಜವಾಬ್ದಾರಿ ಇಷ್ಟೇ, ಆ ಹೆಣ್ಣು ಮಕ್ಕಳು ಯಾರು ಸಂತ್ರಸ್ತಿದ್ದಾರೆ ಅವರ ರಕ್ಷಣೆ ಮತ್ತು ಅವರ ಭದ್ರತೆ ನನ್ನ ಆದ್ಯತೆ. ಮಹಿಳಾ ಆಯೋಗ ಇರೋದೇ ಸಂತ್ರಸ್ತರ ಪರ. ಅವರು ಯಾವುದೇ ಭಯ ಇಲ್ಲದೆ ನಮ್ಮ ಹತ್ರ ಬಂದು ಹೇಳ್ಕೋಬೋದು. ಅವ್ರು ಯಾರು ಅಂತ ಅದು ಬಹಿರಂಗ ಆಗೋದಿಲ್ಲ. ಇವಾಗ ಆಲ್ರೆಡಿ ನಾವು SITಗೆ ವರ್ಗಾವಣೆ ಮಾಡಿರೋದ್ರಿಂದ ಇದು ಸರ್ಕಾರದ ಮೊದಲ ಆದ್ಯತೆ ಆ ಸಂತ್ರಸ್ತೆಯರ ಭದ್ರತೆ ಮತ್ತು ರಕ್ಷಣೆ. ಮಹಿಳಾ ಆಯೋಗದ ಆದ್ಯತೆನೂ ಸಹ ಅದೇ ಆಗಿರುತ್ತೆ.
ಇನ್ನು ವಿಚಿತ್ರ ಅಂದ್ರೆ ಇದೇ ಆರೋಪ ತಂದೆ ರೇವಣ್ಣನ ಮೇಲೂ ಕೂಡ ಬಂದಿದೆ. ಈಗ ಸಂತ್ರಸ್ತ ಮಹಿಳೆಯೊಬ್ಬರು ಅಪ್ಪ ಮಗ ಇಬ್ರೂ ಲೈಂಗಿಕವಾಗಿ ಶೋಷಣೆ ಮಾಡಿದ್ದಾರೆ, ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ.
ಸರ್, ಈಗ ನಿಮ್ಮ ವಿರುದ್ಧನೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಒಳ್ಳೆ ನರಸೀಪುರದಲ್ಲಿ.
ನಾನು ಅದಕ್ಕೆ ಹೇಳಿದ್ನಲ್ರಿ ರೀ, ಈಗ ಇದೆಲ್ಲ ರಾಜಕೀಯದ ಇದಿರುತ್ತಲ್ಲ, ನಾನು ಅದಕ್ಕೆ ಕೇಳಕ್ ಹೋಗಲ್ಲ.
ಈಗ ಸರ್ಕಾರ ಅವ್ರದ್ದಿದೆ, ಏನು ಬೇಕಾದ್ರೂ ಮಾಡ್ತಾರೆ.
ಅವ್ರು ವ್ಯಾಖ್ಯಾನ ಮಾಡ್ತಾರೆ ಇದು ಅತಿ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತ ಹೇಳಿ. ಯಾಕಂದ್ರೆ ಒಂದ್ 2000.
ಅದಿದ್ರೆ ತನಿಖೆ ನಡೆಸ್ಕೊಳ್ಳಿಲ್ರಿ. SIT ಮಾಡಿಲ್ವೇನ್ರಿ? ಅದ್ರ ಬಗ್ಗೆ ತನಿಖೆ ನಡೆಸ್ಕೊಳ್ಳಿ, ಕಾನೂನು ರೀತಿ ಏನಾಗುತ್ತೆ.
ಸರ್, ಈಗ ಪ್ರಜ್ವಲ್ ಎಲ್ಲಿದ್ದಾರೆ ಸರ್? ಪ್ರಜ್ವಲ್ ಎಲ್ಲಿದ್ದಾರೆ? ಸಂಪರ್ಕ ಸಿಕ್ಕಿದ್ದಾರೆ ಸರ್? ವಿದೇಶಕ್ಕೆ ಹೋಗಿದ್ದಾರೆ ಅಂತಾರಲ್ಲ.
ಸರ್, ಈಗ ಅವನು ಮಾಮೂಲಿ ಹೋಗ್ಬೇಕಾಯ್ತು, ಹೋಗಿದ್ದಾನೆ. ಇವರೇನು FIR ಹಾಕ್ತಾರೆ ಅಂತ ಅವ್ರಿಗೆ ಗೊತ್ತಿತ್ತ? SIT ಮಾಡ್ತಾರೆ ಅಂತ ಗೊತ್ತಿತ್ತ? ತನಿಖೆ ಕರೆದ ಬರುತ್ತಾನೆ.
ಈ ಆರೋಪ ನಿಜವೇ ಆದ್ರೆ ಅಪ್ಪನ ಹಾದಿಯನ್ನೇ ಮಗ ತುಳಿದ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗುತ್ತೆ. ಯೋಚಿಸಬೇಕಾದ ವಿಷಯ ಅಂದ್ರೆ ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ಗೆ ಟಿಕೆಟ್ ಕೊಡಬಾರದು ಅಂತ ಅಲ್ಲಿನ ಬಿಜೆಪಿ ನಾಯಕ ಪ್ರೀತಂ ಗೌಡ್ರು ಇನ್ನಿಲ್ಲದಂತೆ ಪ್ರಯತ್ನ ಮಾಡಿದ್ರು. ಆದರೆ ಬಿಜೆಪಿಯಾಗ್ಲಿ ಜೆಡಿಎಸ್ ನಾಯಕರಾಗ್ಲಿ ಇವರ ಮಾತನ್ನ ಗಂಭೀರವಾಗಿ ತೆಗೆದುಕೊಳ್ಳಲೇ ಇಲ್ಲ. ಈಗ ಪ್ರಜ್ವಲ್ ಸಂಸದ ಸ್ಥಾನಕ್ಕೆ ಮತ್ತೆ ಸ್ಪರ್ಧೆ ಮಾಡಿದ್ದಾರೆ. ಮತದಾನಕ್ಕೆ 2-3 ದಿನಗಳ ಮೊದಲೇ ಈ ವಿಡಿಯೋಗಳು ಹಂಚಿಕೆಯಾಗಿವೆ. ಇದೇ ಕಾರಣದಿಂದ ಪ್ರಜ್ವಲ್ ರೇವಣ್ಣ ಸೋತ್ರೂ ಕೂಡ ಸೋಲ್ಬಹುದು. ಇಷ್ಟರ ಮೇಲೂ ಆತ ಗೆದ್ರೆ ಅದಕ್ಕಿಂತ ದುರಂತ ಮತ್ತೊಂದಿಲ್ಲ. ದೇವೇಗೌಡರು ಈ ನಿಟ್ಟಿನಲ್ಲಿ ತಕ್ಕ ಕ್ರಮವನ್ನ ತೆಗೆದುಕೊಂಡು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಈ ನಡುವೆ ಪ್ರಕರಣ ಗಂಭೀರವಾಗ್ತಿದ್ದ ಹಾಗೆ ಬೆಳಗಿನ ಜಾವ ಯಾರಿಗೂ ತಿಳಿಯದಂತೆ ಪ್ರಜ್ವಲ್ ಜರ್ಮನಿಗೆ ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ನೋಡ್ತಾರಿ First Voice Kannada News. First Voice Kannada News ವಾಹಿನಿಯನ್ನ subscribe ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.